ನಮಸ್ಕಾರ ಪ್ರಿಯ ವೀಕ್ಷಕರೇ, ಧರ್ಮ ಬಂಧುಗಳೇ, ಪ್ರಣವನಾದದ ಆಸಕ್ತರೇ, ಎಲ್ಲರಿಗೂ ನನ್ನ ಪುನಃ ಪುನಃ ನಮಸ್ಕಾರಗಳು. ಘಂಟೆಯ ವಿಷಯವಾಗಿ ಈ ಸಂಚಿಕೆಯಲ್ಲಿ ನಾವು ತಯಾರಿ ಮಾಡುತ್ತಿರ್ತಕ್ಕಂತಹ, ಈಗಾಗಲೇ ಹಲವಾರು ಜನಗಳು ಇಷ್ಟಪಟ್ಟು ತೆಗೆದುಕೊಂಡಿರತಕ್ಕಂತಹ ಕೈನಿಂದ ವಾದನ ಮಾಡುವ ಸುಮಾರು 1 kg, 1.5 kg ಮತ್ತು 2 kg ತೂಕದ ಕೈಯಿಂದ ನುಡಿಸುವ ಘಂಟೆಯ ವಿಶಿಷ್ಟ ವೈಶಿಷ್ಟ್ಯ ಮತ್ತು ನಮ್ಮ ವಿನ್ಯಾಸವನ್ನು ಈಗ ತಿಳಿದುಕೊಳ್ಳೋಣ. ನಮ್ಮ ಈ ಘಂಟೆಯನ್ನು, ಆಂಜನೇಯ ಮೇಲ್ಭಾಗದ ಚಿಹ್ನೆಯ ಘಂಟೆಯನ್ನು 5 ಬಿಡಿ ಭಾಗಗಳಾಗಿ ಇದನ್ನು ಬಿಡಿಸಬಹುದಾಗಿದೆ. ಅಂದರೆ 5 ಡಿಟ್ಯಾಚಬಲ್ ಪೀಸ್. ನಂದೀಶ್ವರ, ಶಂಖಚಕ್ರ, ಹಿಮ್ಮುಖ ಮುಮ್ಮುಖ, ಗರುಡ ಆಂಜನೇಯರು, ಆಂಜನೇಯರು, ಪ್ರಣವ ಜ್ಯೋತಿ, ಪ್ರಣವಾಕ್ಷರ ಮತ್ತು ಬ್ರಹ್ಮಾಂಡಗೋಲ. ಈ 5 ವಿನ್ಯಾಸದ ಈ ಕೈನಿಂದ ವಾದನ ಮಾಡುವಂತಹ ಘಂಟೆಯನ್ನು 7 ಬಿಡಿ ಭಾಗಗಳಾಗಿ ವಿಂಗಡಿಸಬಹುದಾಗಿದೆ. ಅಂದರೆ ಅವೆಲ್ಲವೂ 7 ಡಿಟ್ಯಾಚಬಲ್ ಪೀಸ್. ಇದು ಯಾಕೆ ಈ ರೀತಿಯಾಗಿ ಮಾಡಿದ್ದೀವಿ, ಇದರ ಹಿಂದಿನ ವಿಜ್ಞಾನ ಏನು, ಇದನ್ನು ಯಾಕೆ ಈ ರೀತಿಯಾಗಿ ಮಾಡಿದ್ವಿ ಅನ್ನೋದನ್ನು ಈಗ ನಾವು ಒಮ್ಮೆ ಅವಲೋಕಿಸೋದಾದರೆ ಒಂದು ಉದಾಹರಣೆ ಮೂಲಕ ತಿಳ್ಕೊಳ್ಳೋಣ. ಯಾಕಂದರೆ ಗೊತ್ತಿಲ್ಲದ ವಿಷಯವನ್ನು ಗೊತ್ತಿರುವ ವಿಷಯದಿಂದ ಗೊತ್ತಿಲ್ಲದ ವಿಷಯವನ್ನು ತಿಳಿದುಕೋಬೇಕಾಗಿದೆ. ಹಾಗಾಗಿ ಇದನ್ನು ನೋನ್ ಟು ಅನ್ನೋನ್, ಅಂದರೆ ಯಾವುದು ನಮಗೆ ತಿಳಿದಿದೆಯೋ ಅದರಿಂದ ತಿಳಿಯದ ವಸ್ತುವನ್ನು ತಿಳಿದುಕೊಳ್ಳುವ ವಿಷಯವಾಗಿದೆ. ಹಾಗಾಗಿ ಈಗ ತಂತಿ ವಾದ್ಯಗಳನ್ನು ಒಂದು ಉದಾಹರಣೆಯಾಗಿ ತೆಗೆದುಕೊಂಡರೆ, ಈ ವೀಣೆ, ಮಹತಿ ಮತ್ತು ತಂಬೂರಿ ತಂತಿ ವಾದ್ಯಗಳನ್ನು ತಗೊಂಡ್ರೆ ಅದು ತಂತಿಗಳನ್ನು ಅತಿಯಾದ ಬಿಗಿಯಾಗಿ ಅದು ತಂತಿಗಳು ಇದ್ದರೆ ಅದರಿಂದ ಶ್ರುತಿ ಮತ್ತು ನಾದ ಸರಿಯಾಗಿ ಹೊಮ್ಮುವುದಿಲ್ಲ. ಹಾಗೂ ಅತೀ ಸಡಿಲವಾಗಿದ್ದರೂ ಅದು ಶ್ರುತಿ ನಾದ ಸರಿಯಾಗಿ ಹೊಮ್ಮುವುದಿಲ್ಲ. ಹಾಗೆಯೇ ಘಂಟೆಯಲ್ಲಿ ಯಾವ ರೀತಿಯಾಗಿ ಶ್ರುತಿಯನ್ನು ನಾವು ಸರಿಪಡಿಸ್ಬೋದು ಮತ್ತು ಶ್ರುತಿಯನ್ನು ನಾವು ಇಟ್ಕೋಬೋದು ಅಂದರೆ, ಆ ಗೋಲಾಕಾರದ ನಾಲಿಗೆ ಮೇಲೆ ಮತ್ತು ಕೆಳಗೆ, ಅಂದರೆ ಆ ಸ್ಕ್ರೂ ರಾಡ್ನಿಂದ ಅದನ್ನು ಮೇಲಕ್ಕೂ ಮತ್ತು ಕೆಳಕ್ಕೂ ತರಬಹುದು. ಆವಾಗ ಆ ನಾಲಿಗೆಯ ಬಡಿತ ಆ ಗೋಲದ ತುದಿಯ ಭಾಗಕ್ಕೆ ನಾವು ಮೇಲಕ್ಕೆ ಕೆಳಕ್ಕೆ ಮಾಡಿಕೊಳ್ಳೋದ್ರಿಂದ ಗಂಟೆಯ ಶ್ರುತಿಯನ್ನು ಸೆಟ್ ಮಾಡ್ಬೋದಾಗಿದೆ. ಅಂದರೆ ಗಂಟೆಯ ಶ್ರುತಿಯನ್ನು ವೃದ್ಧಿಪಡಿಸಲು ಗಂಟೆಯ ಶ್ರುತಿಯನ್ನು 100ಕ್ಕೆ 100ರಷ್ಟು ಅಲ್ಲದಿದ್ದರೂ 100ಕ್ಕೆ 100ರಷ್ಟು ಹೋಲುವಷ್ಟು ನಮ್ಮ ಶಕ್ತಿ ಮೀರಿ ಪ್ರಯತ್ನಪಟ್ಟು ಅಂತರ್ನಾದದ ಅರಿವಿನಿಂದ ಅಥವಾ ಅಂತರ್ನಾದದ ಅರಿವನ್ನು ಯಾರು ಪಡೆದಿದ್ದಾರೋ ಅವರ ಸಲಹೆ ಸೂಚನೆಯ ಮೇರೆಗೆ ನಾವು ಈ ಹೊರನಾದವನ್ನು ಇದಕ್ಕೆ ಸರಿಪಡಿಸ್ಬೋದಾಗಿದೆ, ಅಂದರೆ ಸೆಟ್ ಮಾಡ್ಕೋಬೋದಾಗಿದೆ. ಹಾಗಾಗಿ ಶ್ರುತಿಯನ್ನು ಸರಿಪಡಿಸುವಂತಹ ಇಡೀ ಪ್ರಪಂಚದಲ್ಲೇ ನಾನೆಲ್ಲೂ ನೋಡದಂತಹ, ಕಂಡು ಕೇಳರಿಯದಂತಹ ನಮ್ಮ ಶ್ರೀರಂಗ ಮಹಾಗುರುಗಳ ಒಂದು ಕೃಪಾದೃಷ್ಟಿಯಿಂದ ಅವರ ಶಕ್ತಿ, ಅವರ ಸಂಕಲ್ಪದಂತೆ ನನ್ನ ಈ ಒಂದು ಪ್ರಯತ್ನವು 7 ಬಿಡಿ ಭಾಗಗಳಾಗಿ ಶ್ರುತಿಯನ್ನು ಸರಿಪಡಿಸುವಂತಹ ಘಂಟೆ ಇದಾಗಿದೆ.